ನಾವು ಮಲೆನಾಡವರೇ ಆದರೂ ಸಹಿತ ನಮ್ಗೆ ಎಷ್ಟೋ ಭತ್ತ ಬೆಳೆಯೋದ್ರ ಬಗ್ಗೆ ಎಲ್ಲ ಗೊತ್ತಿರಲ್ಲ. ಹತ್ತಿರದಿಂದ ನೋಡಿದಾಗ ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ. ಇಲ್ಲಿ ನೋಡಿ ನೋಡಿ ತೋಟಕ್ಕೆ ಎಲ್ಲಿ ಇಳಿಯೋದು ಅಂತ ನೋಡ್ತಾ ಇದೆ ಕಳ್ಳರ ಥರ. ಹ್ಞೂ
ನೀವು ಯಾರು ನನ್ನ ಮಾತಾಡ್ಬೇಕು?
ಹೋಗ.
ಶಾಪ ಕೊಡ್ತೀರಲ್ಲನ್ರಿ, ಬಂದೆಂತ ಬರೀಲಿಲ್ಲ ಅಂದ್ರೆ ಹೋಗ ದನ ಕಾಯ್ಕೋಗ.
ಹಾಂ ಹಾಂ, ಅದು ಈಗ ನೀವು ಹೇಳೋದ
ಈಗ ನಮ್ದು ಉದ್ಯೋಗನದಲ್ಲ,
ದನ ಕಾಯೋದು. ನೋಡಿ ಓಡಾಯ್ತು
ಓಡದಲ್ಲ.
ಓಡೋದೇ ಇಲ್ಲ, ಅದು ತಪ್ಪು ಕೇಳ್ತಾ ಇದ್ದಾರೆ.
ತುಪ್ಕೊಳ್ಳೋಕ್ಕೆ ಅಂತೂ. ಹಾಂ,
ಆ ಕಡೆ ಹೋಗ್ಬೇಕು,
ಓಡ್ಸೋಕ್ಕಾಗಲ್ಲ, ಅದು ಎಲ್ಲರೂ ಮಾಡಿ ಗದ್ದೆಗೆ ಹೋಗ್ಲೇಬೇಕಾಗಿದೆ ಈಗ.
ಇದೇ ಹೋಗಕ್ಕಾಗಲ್ಲ ಪಾಪ ಅವಕ್ಕೆ.
ನೋಡಿ,
ನೀವು ನಿಧಾನ, ನೀವು ಹಂಗೆ ಮೇಲ್ ನೋಡಿದ್ರೆ ಕೆಳಪಲ್ಟಿ ಹೊಡಿತೀರಿ
ಹಾಂ, ನಿಧಾನ ದಾಟಿ ಬೇಲಿ
ನೀವು.
ಗದ್ದೆಗೆ ಹೋಗೋ ದಾರಿಗೆ ನೋಡೋಕ್ಕೆ ಒಂಚೂರು ಕಾಲು ವ್ಯತ್ಯಾಸ ಆದ್ರೆ ಮತ್ತೇನಿಲ್ಲ, ಪಲ್ಟಿ ಗದ್ದೆ.
ಅಲ್ಲ,
ಜಾಗಿ ಗದ್ದೆ ಬೆಳೆಯೋದು ಅಷ್ಟು ಲಾಭ ಅಲ್ಲ, ಆದರೆ ಅವ್ರು ಬೆಳೆದೇ ಇದ್ರೆ ನಮಗೆ ಹೊಟ್ಟೆಗೆ ಊಟ ಇಲ್ಲ ಅಷ್ಟೇ.
ಯಾಕೆ ಎಲ್ಲ ಕೊಚ್ಚದ ಹಂಗೆ ಉಂಟಾಗಿ
ಈಗೆಲ್ಲ ಗದ್ದೆ ತೆಗೆದು ತೋಟ ಹಾಕ್ತಾ ಇದ್ದಾರೆ ಎಲ್ಲರೂ. ಹಿಂಗೆ ತೋಟ ಹಾಕಿದರೆ ನಮ್ಗೆ ಊಟ ಇಲ್ಲ.
ಹಾಯ್.
ಬಾಬಾ ಹೇಳ್ತಾ ಇದ್ದಾರೆ ನಿಧಾನ ಬನ್ನಿ ನಿಧಾನ ಬನ್ನಿ ಅಂತ. ಗದ್ದೆ ಹಂಚು ಒಂಚೂರು ಜಾರಿದ್ರೆ ಮತ್ತೆ ಕೆಳಗೆ. ಕೃಷಿ ಚಟುವಟಿಕೆ ಅಂದರೆ ಹೀಗೆ ಮಳೆ ಬಂದ ತಕ್ಷಣ ಹಾಕ್ಬೇಕಾದ್ರೆ ಮೊದಲು ಏನು ಮಾಡ್ತೀರಿ? ಹಾಗೆ ಹಾಕ್ಬೇಕಾರೆ?
ಹಾಗೆ ಹಾಕ್ಬೇಕಾದ್ರೆ ಮೊದಲು ಗೊಬ್ಬರ ಹಾಕ್ತೀವಿ, ಆಮೇಲೆ ಅಗಡಿ ಹೊಳಕೆ ಅಂತ ಹೊಡಿತೀವಿ, ಆಮೇಲೆ ನಾಲ್ಕು ದಿವಸ ಬಿಟ್ಟು ತಳ್ಳೆ ಮಾಡ್ತೀವಿ ಭತ್ತ ಹಾಕಲಿಕ್ಕೆ.
ಹಾಂ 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 ಹಾಂ.
ಹಾಕಿ ಆಮೇಲೆ ಪಾತೆ ಮಾಡಿ ಆಮೇಲೆ ಬೀಜ ಹಾಕೋದು.
ಈಗ ಎಷ್ಟು ಭತ್ತ ಹಾಕಿದಿರಿ?
ಇದಕ್ಕೀಗ ಮೂವತ್ತು ಕೆ ಜಿ ಭತ್ತ ಹಾಕಿದ್ದೀವಿ.
ಮೂವತ್ತು ಕೆ ಜಿ ಹಿಂಗೆ ತೂರ್ತಾ ಹೋಗೋದಾ?
ಹಾಂ, ಹಿಂಗೆ ಹಿಂಗೆ ಹಾಕ್ತಾ ಹೋಗೋದು.
ಹಾಂ, ಹಾಕಿದ್ಮೇಲೆ ಅದಕ್ಕೆ ನೀರು ಬಿಡ್ಬೇಕಾ ಬೇಡ? ಹಾಂ ಹಾಂ.
ಅಲ್ಲ, ಅದಾ ನೀರು ಕಟ್ಕೊಂಡಿರ್ತೀವಿ, ಆಮೇಲೆ ಭತ್ತ ಹಾಕ್ತಾ ಹೋಗ್ತೀವಿ.
ಈಗ ಇದಿಷ್ಟಕ್ಕೂ ಒಂದೇ ಜಾತಿ ಭತ್ತ ಹಾಕಿದ್ದೀರಾ?
ಇದು ಪೂರ್ತಿ ಒಂದೇ ಜಾತಿ I T.
ಯಾವ ಭತ್ತ? I T mix ಮಾಡೋಕ್ಕೆ ಬರಲ್ಲ.
ಹಾಂ, ಮಿಕ್ಸಿಗೆ ಏನು ಬರಲ್ಲ.
ಈಗ ನಿಮಗೆ ಇದಿಷ್ಟು ಗದ್ದೆಗೂ ಒಂದೇ ಭತ್ತ ಹಾಕದಾ?
ಹಾಂ, ಇಷ್ಟು ಗದ್ದೆಗೆ ಒಂದೇ ಭತ್ತ ಹಾಕೋದು.
ಹಾಂ
ನಮ್ಮದು ಒಂದು ಎರಡು ಎಕರೆ ಗದ್ದೆ, ಇವು ಒಂದೇ ಭತ್ತ ನೆಡೋದು.
ಹಾಂ ಹಾಂ ಹಾಂ.
ಈಗ ಬೀಜ ಬಿತ್ತಿದ ಮೇಲೆ ಎಷ್ಟು ದಿವಸ ಬೇಕು?
ಇದಕ್ಕ ಇದಕ್ಕೆ ಈಗೆಲ್ಲ ಒಂದು ತಿಂಗಳು ಬೇಕು, ಒಂದು ತಿಂಗಳು.
ಹಾಂ, ನೆಟ್ಟಿ ಒಂದು ತಿಂಗಳು, ನೆಟ್ಟಿ ಒಂದು ತಿಂಗಳು. ಹಾಂ,
ನೆಕ್ಸ್ಟು ಇದನ್ನು ಗದ್ದೆ ರೆಡಿ ಮಾಡ್ಕೊಳ್ತೀರಾ?
ಈ ಈ ಗದ್ದೆ ರೆಡಿ ಮಾಡ್ತಾ ಇದ್ದೀವಿ.
ಹಾಂ,
ಇದನ್ನ ಮ್ಯಾನ್ಯುಯಲ್ ಯಾಕೆ ಮಾಡ್ತಾ ಇದ್ದೀರಿ?
ಇದು
ಇದನ್ನ ಇದು ಕಂಪ್ ಕಂಪ ಇದು, ಇದಕ್ಕೆ ಹೋಗಲ್ಲ, ಟಿಲ್ಲರ್ ಹೋಗಲ್ಲ,
ಕೈಯಲ್ಲಿ?
ಟಿಲ್ಲರ್ ಬರಲ್ಲ.
ಟಿಲ್ಲರ್ ಬರಲ್ಲ.
ಹಾಂ.
ಹಾಂ,
ಅದಕ್ಕೋಸ್ಕರ ಇದನ್ನ ನಾವು ರೆಡಿ ಮಾಡ್ತಾ ಇದೀವಿ ಕೊಚ್ಚಿ.
ಈಗ ಹಿಂದಿನಂಗೆ ಕೋಣೆ ಗಿಣೆ ಕಟ್ಟಿದ್ರೆ ಕಟ್ಟಕ್ಕೆ ಬರ್ತಿತ್ತಾ?
ಅದೆಲ್ಲ ಬರಲ್ಲ, ಅದು ಬರಲ್ಲ.
ಅದು ಬರಲ್ವಾ? ಭಾಳ ಹೋಗಿತ್ತು.
ಓ, ಅಷ್ಟು ಕೆಸರು.
ಹಾಂ, ಇಷ್ಟಿಷ್ಟಿದೆ ಇದು.
ಹಾಂ,
ಈಗ ಏನು ಗುದ್ಲಿಲ್ಲ ನೀವು ಇದು ಮಾಡೋದಾ?
ಅಲ್ಲ ನೋಡಿ,
ಹಾಂ, ನಾವು ಗುದ್ಲಿಲ್ಲ ಕೊಚ್ಚೋದು.
ನೋಡೋಣ, ಗುದ್ಲಿಲ್ ಕೊಚ್ಚಿ.
ಅಷ್ಟು ಕೊಚ್ಚಿರ್ ಸಾಕ?
ಹಾಂ, ಅಷ್ಟು ಕೊಟ್ಟಿವಿ ಸಾಕು.
ಹ್ಞೂ, ಇದರಲ್ಲಿ ಚೆನ್ನಾಗಿ ಬರುತ್ತಾ ಭತ್ತ?
ಬೇಕಾದ್ರೆ ಭಾರಿ ಚೆನ್ನಾಗಿ ಬರುತ್ತೆ.
ಭಾಳ ಚೆನ್ನಾಗಿ ಬರುತ್ತೆ ಇದು, ಭಾಳ ಚಂದ ಬರುತ್ತೆ,
ಹೌದಾ?
ಎಲ್ಲ ಬೆಟ್ಟಗದ್ದೆಗಿಂತನೂ ಇದು ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ.
ಹಾಂ, ಈಗ ಹಿಂಗೆ ಲೆವೆಲ್ ಮಾಡಿದ್ರೆ ಈಗ ನಾಳೆನೇ ನೆಟ್ಟಿ ಮಾಡ್ತೀರಾ?
ಹಾಂ, ನಾಳೆನೇ ಮಾಡ್ತೀವಿ. ಇವತ್ತು ಮಾಡಿದ್ರು ಮಾಡ್ಬೋದು.
ಇವತ್ತೇ ಮಾಡ್ಬೋದು
ಹಾಂ
ಹಾಂ, ಇವತ್ತು ಜನ ಇರೋದ್ರಿಂದ ನಮ್ಗೆ ಅನಿವಾರ್ಯ ಆದ್ರಿಂದ ನಾಳೆ ಮಾಡ್ತೀವಿ.
ಹಾಂ, ಈಗ ನಾಳೆ ನೆಟ್ಟಿ ಮಾಡ್ತೀರಲ್ಲ, ಮಾಡಿದ ತಕ್ಷಣ ಈ ಹೆಚ್ಚಿಗೆ ಇರೋ ನೀರನ್ನ ಬಿಡ್ತೀರಾ ಇಲ್ಲ?
ಹಾಂ, ಇಲ್ಲ, ಮೂರು ದಿನ ಬಿಡಲ್ಲ.
ಹಾಂ, ಮೂರು ದಿನ ಯಾಕೆ ಬಿಡಲ್ಲ?
ಮೂರು ದಿನ ಅಂದರೆ ನಾವು ಕೊಚ್ಚಿ ನೆಟ್ಟಿರ್ತೀವಲ್ಲ, ಕೆಸರು ನೀರು ಇರುತ್ತಲ್ಲ,
ಹಾಂ
ಅದು ಸಾರ ಗೊಬ್ಬರ ಎಲ್ಲ ಇರುತ್ತೆ.
ಗೊಬ್ಬರ ಸಾರದ ಅಂಶ ಎಲ್ಲ ಇರುತ್ತಲ್ಲ, ಅದಕ್ಕೆ ನಾವು ಬಿಡಲ್ಲ. ಅದು ಫಿಲ್ಟರ್ ಆಗಲಿ ಭೂಮಿಗೆ, ಭೂಮಿಗೆ ಇಳಿತೇವೆ.
ಅದೇ ಫಿಲ್ಟರ್ ಕೆಳಗೆ ಇಳೀತದೆ, ಈ ಕೆಸರಾಗಿತ್ತಾಗ ಆ ಸಾರ
ಹಾಂ, ಈಗ ಇದು ಹಿಂಗೆ ಮಾಡ್ಬೇಕಾದ್ರೆ ನೀವು ಗೊಬ್ಬರ ಹಾಕ್ಕೊಂಡಿದ್ದೀರಲ್ಲ?
ಹಾಕಿದ ಹಾಕಿದ್ದೀವಿ. ಇದೆಲ್ಲ ಗೊಬ್ಬರ ಹಾಕಿ ರೆಡಿ ಮಾಡ್ತಾ ಇರೋದು.
ಹಾಂ, ಇದು ಕೊಟ್ಟಿಗೆ ಗೊಬ್ಬರ ಅಲ್ಲದೆ ಮತ್ತೆ ಸರ್ಕಾರಿ ಗೊಬ್ಬರನ ಹಾಕ್ತೀರಾ?
ಸರ್ಕಾರಿ ಗೊಬ್ಬರನ ಹಾಕ್ತೀವಿ.
ಎಷ್ಟು ಹಾಕ್ತೀರಿ?
ಸರ್ಕಾರಿ ಗೊಬ್ಬರ ನಾವು ಒಂದು ಎರಡು ಕ್ವಿಂಟಲ್ ಗೊಬ್ಬರ ಹಾಕ್ತೀವಿ.
ಹೌದಾ? ಈಗ ಗದ್ದೆ ಮಾಡ್ತೀರಲ್ಲ ಇದು, ಇದರೊಳಗೆ ಎಷ್ಟು ಬೆಳೆ ಬರುತ್ತೆ?
ನಮ್ಮ ಒಂದು ಗದ್ದೆ ಲೆಕ್ಕ ನಾವು
ಒಂದು ಎಕರೆ
ಒಂದು ಎಕರೆ.
ಒಂದು ಎಕರೆದು
ಲೆಕ್ಕ ಇರ್ತದೆ.
ಯಾವ ಎಕರೆಗೆ ಎಷ್ಟು ಬರುತ್ತೆ?
ಒಂದು ಹನ್ನೆರಡು ಕ್ವಿಂಟಲ್ ಭತ್ತ ಬೆಳಿತೀವಿ.
ಹೌದಾ?
ಹಾಂ, ಖರ್ಚು ಕೇಳಬೇಡಿ, ಗದ್ದೆಗಿಂತ ಡಬ್ಬಲ್ ಬರುತ್ತೆ.
ಎಷ್ಟು ಖರ್ಚು ಬರುತ್ತೆ?
ಹೌದಾ? ಇದು
ಹಾಂ,
ಹಾಂ, ಇನ್ಕಮ್ ಇಲ್ಲ
ಇನ್ಕಮ್ ಅಲ್ಲ ಅಲ್ಲೇನ್ರಿ? ಹಾಂ,
ಅಲ್ಲ, ಏನು ಒಂದು ಎಕರೆಗೆ ಗದ್ದೆ ಬೇಸಾಯ ಮಾಡೋಕ್ಕೆ ನಿಮ್ಗೆ ಎಷ್ಟು ಖರ್ಚು ಬರುತ್ತೆ? ಗೊಬ್ಬರ ಆಳು ನಿಮ್ಮದು ಬಿಡಿ.
ನಮಗೆ. ನಮ್ದು ಈಗ ಬರೀ ಬೇಸಾಯ ನಟ್ಟಿ ಆಗಲ್ಲರಿಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಹಾಂ, ಮೂವತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ, ಎರಡು ಎಕರೆ.
ಅಲ್ಲ, ಎರಡು ಎಕರೆಗೆ.
ಹಾಂ, ಎಕರೆಗೆ ಹದಿನೈದು ಸಾವಿರ ಬರುತ್ತೆ, ಹದಿನೈದು ಸಾವಿರ ಬರುತ್ತೆ.
ಇನ್ಕಮ್ ಎಷ್ಟು ಬರುತ್ತೆ?
ಇನ್ಕಮ್ ಕೇಳಬೇಡಿ, ನಮಗೆ ಭತ್ತ ರೇಟು ಅವಾಗ ಈಗ ಎರಡು ಸಾವಿರದ ನಾನ್ನೂರು ಇತ್ತು ಮೊನ್ನೆ ಎಲ್ಲ, ಈಗ ಮೂರು ಸಾವಿರ ಆಗಿದೆ.
ಹಾಂ ಹಾಂ,
ಅದು ಇನ್ಕಮ್ ಇಲ್ಲ ನಮಗೆ.
ಅಲ್ಲ, ಎರಡೂವರೆ ಸಾವಿರ ಅಂತಲೇ ಇಟ್ಕೊಳ್ಳಿ.
ಅಂದರೆ ನಾವು ಬೆಳೆದಿದ್ದು ನಮಗೆ ಸಿಗುತ್ತೆ ಅಂತ.
ಹನ್ನೆ
ನಾವು ಬೆಳೆದಿದ್ದು ಸಮೃದ್ಧಿಯಾಗಿ ಊಟಕ್ಕೆ ಸಿಗುತ್ತೆ.
ಹಾಂ,
ಆಮೇಲೆ ಹೆಚ್ಚಿಗೆ ಆಗಿದ್ದು ನಾವು ಕೊಡ್ತೀವಿ ಅಷ್ಟೇ.
ಅಷ್ಟೇ.
ಈಗ ಜಾನುವಾರು ಇಲ್ಲ, ಹೆಚ್ಚಿಗೆ ಆಗಿದ್ದು ಹುಲ್ಲು ಕೊಡ್ತೀವಿ.
ಫುಲ್ ಆಗತ್ತೆ.
ಹಾಂ ಹಾಂ,
ಇನ್ಕಮ್ ಇಲ್ಲ, ಎಲ್ಲ ಮೈನಸ್, ಎಲ್ಲ ಮೈ
ಎಲ್ಲ ಮೈನಸ್ಸೇ. ಆದರೂ ಏನು ಬಿಡಲ್ಲ ನೀವು, ತೋಟ ಹಾಕಲ್ಲ, ಗದ್ದೆ ಗದ್ದೆನೆ.
ಅಲ್ಲ, ಗದ್ದೆ ಗದ್ದೆ ನಾವೀಗ ಎಲ್ಲ ಜಾಸ್ತಿ ಇದ್ದಿದ್ನೆಲ್ಲ ತೋಟ ಹಾಕೊಂಡಿದ್ದೀವಿ,
ಮಾಡ್ತಾ ಇದ್ದಾರಲ್ಲ ಕೆಲವರು ಗದ್ದೆ.
ಹಾಂ,
ಮತ್ತು ಉಳಿದಿದ್ದು ಗದ್ದೆ ಮಾಡ್ತಾಯಿದ್ದೀವಿ.
ಈಗ ತುಂಬ ಜನ ಗದ್ದೆ ಮಾಡೋದು ಕಮ್ಮಿ ಮಾಡಿದ್ದಾರೆ.
ಭಾರಿ ಕಡಿಮೆ ಮಾಡಿದ್ದಾರೆ, ಮುಕ್ಕಾಲು ಭಾಗ ಕಡಿಮೆ ಮಾಡಿದ್ದಾರೆ.
ಹಿಂಗೆಲ್ಲ ಮಾಡಿದ್ರೆ ನಾವು ಊಟ ಹೆಂಗೆ ಮಾಡೋದು?
ಊಟ ಅಂದರೆ ಈ ಕಷ್ಟ, ಎಲ್ಲದೂ ಕಷ್ಟ, ನಮಗೂ ಮೇಂಟೈನ್ ಮಾಡೋಕ್ಕಲ್ಲ.
ಕೊಂಡ್ಕೊಂಬ.
ಈಗ ಇಲ್ಲಿ ನಾನ್ನೂರು ರೂಪಾಯಿ ಒಂದು ಆಳಿ ನಟ್ಟಿ ಕೊಡಬೇಕು,
ಹೌದು.
ಹ್ಞೂ
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಾನ್ನೂರು ರೂಪಾಯಿ ಕೊಡಬೇಕು.
ಹೌದಾ?
ಹ್ಞೂ
ಊಟ, ಕಾಫಿ, ತಿಂಡಿ ಈಗ ನಾವೇ ಮಾಡೋದು, ನಾವೇ ರೈತರು, ನಾವೇ ಕೂಲಿ ಕಾರ್ಮಿಕರು, ಅದನ್ನೆಲ್ಲ ನಾವೇ ನಾವೇ ಮಾಡೋದು.
ಅದೇ. ಹ್ಞೂ
ಅಲ್ಲ, ಚಿಟ್ಟಿ ಮಾಡಿದ ಮೇಲೆ ಎಷ್ಟು ತಿಂಗಳಿಗೆ ಬರುತ್ತೆ ಫಸಲು?
ನಟ್ಟಿ ಮಾಡಿದ್ರೆ ನಮ್ಮದು ಇದಕ್ಕೆ ಬರುತ್ತೆ, ನವಂಬರಿಗೆ ಬರುತ್ತೆ, ಐದು ಆರು ತಿಂಗಳು
ಒಂದು ಐದು ತಿಂಗಳು ಬೇಕಾ? ಆಮೇಲೆ ನೀರು ಬಿಡೋದು ಕಟ್ಟೋದು ಮಾಡ್ತಾನೆ ಇರಬೇಕು.
ಅದೆಲ್ಲ ಮಾಡ್ತಾ ಇರ್ತೀವಿ. ಗೊಬ್ಬರ ಹಾಕ್ತೀವಿ.
ಹ್ಞೂ
ಈಗ ನಟ್ಟಿ ಎಲ್ಲ ಆದ್ಮೇಲೆ ಮತ್ತೆ ನೆಕ್ಸ್ಟ್ ಕಳೆ ತೆಗಿತೀವಿ, ಕಳೆ ತೆಗಿಬೇಕು, ಕಳೆ ಮತ್ತೆ ಗೊಬ್ಬರ ಹಾಕಬೇಕು, ಸರ್ಕಾರಿ ಗೊಬ್ಬರ ಹಾಕ್ಬೇಕು, ಔಷಧಿ ಹೊಡಿಬೇಕು.
ಹಾಂ ಹಾಂ, ಮತ್ತೆ ಗೊಬ್ಬರ ಹಾಕ್ಬೇಕಾ? ಯಾವುದು ಸರ್ಕಾರಿ?
ಈಗ ನೋಡಿ, ಈಗ ಗೊಬ್ಬರ ಹಾಕಿದ್ದೀವಿ, ಈಗ ಹುಳ ಬಿದ್ದಿದೆ.
ಹಾಂ ಹಾಂ, ಹುಳ ಬಿದ್ದಿದೆ ಅಲ್ಲ.
ಹುಳ ಬಿದ್ದಿದೆ, ಇದು ಬೆಳೆ ಬೆಳೆ ಆಗಿದೆಲ್ಲ, ಅದು ಹುಳ ಬಿದ್ದಿದೆ.
ಇದಕ್ಕೀಗ ಮತ್ತೆ ಇದು ಮಾಡ್ಬೇಕು,
ಹಾಂ, ಈಗ ಅದು ಬರುತ್ತಾ ಇಲ್ಲ?
ಬರ್ ಹೊಡೆದು ನೆಟ್ಟಿ ಇರ್ತದೆ.
ಬರುತ್ತೆ ಔಷಧಿ ಸಿಂಪಡಿಸಿ ಮಾಡ್ಬೇಕು.
ನಾವು ಅಂತೀವಿ ಔಷಧಿ ಹೊಡಿತಾರೆ ಅಂತ, ಔಷಧಿ ಹೊಡಿದಿದ್ರೆ ಅಂತೂ ಬರಲ್ಲ ಅಲ್ಲೇನ್ರಿ?
ಅಲ್ಲ, ನಾವು ಹೊಡಿತಿಲ್ಲ, ಮೊದಲೆಲ್ಲ ಹೊಡಿತಿಲ್ಲ, ಔಷಧಿ ಹೊಡಿತಿಲ್ಲ, ಗೌರ್ಮೆಂಟ್ ಗೊಬ್ಬರ ಹಾಕ್ತಿಲ್ಲ, ಯಾವುದೂ ಮಾಡ್ತಿಲ್ಲ.
ಹ್ಞೂ ಹ್ಞೂ, ಬರಲ್ಲ ಇಲ್ಲ ಅಂದರೆ.
ಇವಾಗ ಮಾಡ್ಬೇಕು ನಾವು. ಈಗಿನ ಪರಿಸರಕ್ಕೆ ಬರೋಲ್ಲ, ಹವಾಮಾನ ವಾತಾವರಣಕ್ಕೆ ಬರೋದೇ ಇಲ್ಲ.
ಈಗ ನೋಡಿ ಮಳೆ ಬರ್ತಾ ಇರಬೇಕು. ಮೊನ್ನೆ ಒಂದು ಸ್ವಲ್ಪ ದಿವಸ ಮಳೆ ಬಂತು, ಈಗ ಹೀಟು ಸಸಿ ನೋಡಿ ಆ ಥರ ಬೆಳೆದೇ ಇದೆ.
ಹ್ಞೂ. ಅಲ್ಲ, ಈಗ ಅಂದರೆ ಈಗ ಮಳೆಗಾಲ ಅಂದರೆ ಮುಂಚೆ ನನಗೆ ನಾಲ್ಕು ತಿಂಗಳು ಬರಲೇಬೇಕಲ್ಲನ್ರಿ.
ಮಳೆ ಕಂಟಿನ್ಯೂ ಬರಬೇಕು,
ಹಾಂ, ಈಗ ಇದೇನಾಗ್ತಿದ್ರೆ ಒಂದು ವರ್ಷ ಒಂದು ಸರಿ ತುಂಬ ಬರುತ್ತೆ.
ಕರೆಕ್ಟಾಗಿ ಇದ್ದರೆ
ಇದು ಅಪಾಯಕಾರಿ.
ಹಾಂ, ಈಗ ನೋಡಿ ಸಿಕ್ಕಾಪಟ್ಟೆ ಬಿಸಿಲೀಗ, ಅವಾಗ ಹುಳುಗಳು ಬರ್ತವೆ.
ಹ್ಞೂ ಹುಳುಗಳು ಬರ್ತವೆ, ಹುಳ ಬೀಳ್ತವೆ, ಕೆಲವೊಂದೆಲ್ಲ ಹಾನಿಗಳು ಜಾಸ್ತಿ.
ಹಾಂ
ಅವಾಗ ಅಂದರೆ ಕೃಷಿ ಅಂತ ಹೇಳಿದ್ರೆ ನಾವು ಕೊಟ್ಟಿಗೆ ಗೊಬ್ಬರ ಹಾಕ್ತಿದ್ದು, ಸ್ವಂತ ಕೆಲವೊಂದೆಲ್ಲ ಮಾಡ್ತಿದ್ವಿ.
ಹ್ಞೂ,
ಈಗೆಲ್ಲ ವಿಚಾರಗಳನ್ನ ಎಲ್ಲದೂ
ರಾಸಾಯನಿಕ ಆಗಿದೆ. ಭತ್ತ ಕಟಾವು ಮಾಡ್ತಿರಲ್ಲ, ಕಟಾವು ಮಾಡ್ಬೇಕಾದ್ರೆ ಮುಂಚೆನೂ ಮಳೆ ಬಂದರೆ ಹಾಳಾಗುತ್ತಲ್ಲ ಅದು, ಅದು ತೆನೆಗೆ ಅಡ್ಡ ಬಿದ್ದುಬಿಡುತ್ತೆ.
ಹಾಳಾಗುತ್ತೆ, ಚೆನ್ನಾಗಿ ಅಡ್ಡ ಬಿದ್ದುಬಿಡುತ್ತದೆ, ನಷ್ಟ ಜಾಸ್ತಿ.
ಹಾಂ,
ಆಮೇಲೆ ಅದನ್ನು ಜೋಪಾನ ಮಾಡೋದು ನಮ್ಮ ಕೈಯೊಳಗಿರೋದು. ಮಳೆ ಒಂದು ಕ್ಲೀನಾಗಿ ನಮ್ಗೆ ಅಡ್ಜಸ್ಟ್ ಆದರೆ ಭತ್ತ ಒಂದು ಕ್ಲೀನಾಗಿ ಸಿಗುತ್ತೆ.
ಈಗ ನೀವು ಕಟಾವು ಮಾಡ್ತೀರಲ್ಲ, ಕಟಾವು ಮಾಡಿದ ತಕ್ಷಣ ನೀವೇ ರೋಣೆಗಲ್ಲು ಹೊಡೆದು ಭತ್ತ ಇದು ಮಾಡ್ತೀರಾ ಅಥವಾ?
ಇಲ್ಲ ಇಲ್ಲ, ಈಗೆಲ್ಲ ಮಿಷನ್. ಮೊದಲೆಲ್ಲ ಅದು ಮಾಡ್ತಿದ್ದು.
ಹಾಂ
ಈಗ ಒಂದು ಮೊದಲು ಗೊಣಮೆ ಹಾಕಿರ್ತಿದ್ದು, ದೊಡ್ಡದು ಒಂದು ಗೊಣಮೆ ಹಾಕಿಟ್ಟು ಒಂದು ಎರಡು ತಿಂಗಳು ಕಾಯ್ತಿದ್ದು, ಜನವರಿ ಫೆಬ್ರವರಿಯಲ್ಲಿ ಕಾಯ್ತಿದ್ದು.
ಹಾಂ ಹಾಂ ಹ್ಞೂ ಹ್ಞೂ.
ಈಗ ಹಾಗಿಲ್ಲ, ಮಿಷನ್ ಬರುತ್ತೆ, ಮಿಷನ್ ಬಂದ ಕೂಡಲೇ ಮಿಷನಿಗೆ ಕೊಡೋದು.
ಈಗ ಈ ಭತ್ತ ಇದೆಯಲ್ಲ, ಭತ್ತ ಅದೇ ಬೆಳೆದ ಭತ್ತನೇ ನೀವು ಬೀಜಕ್ಕಿಂತ ಬೇರೆ ಇಟ್ಟಿರ್ತೀರಾ?
ಹಾಂ, ಬೇರೆ ಇಟ್ಟಿರ್ತೀವಿ ನಾವು.
ಹಾಂ
ಅಕಸ್ಮಾತ್ ನಮ್ಮಲ್ಲಿ ಏನಾದರೂ ಹಾಳಾಗಿದ್ದರೆ ಅದನ್ನು ಬೇರೆ ಬೇರೆ ಕಡೆಯಿಂದ ತರ್ತೀವಿ.
ಹಾಂ, ಅದು ಗೊತ್ತಾಗುತ್ತೆ ನಿಮಗೆ ಹೊಟ್ಟಿರಬಾರ್ದೇನ ಮುಟ್ಟಿದರೆ?
ಅದು ಚಟ್ಟಿರಬಾರ್ದು, ಭತ್ತ ಮೆತ್ತಗಿರಬಾರ್ದು.
ಹಾಂ ಹಾಂ ಹಾಂ
ಗೊತ್ತಾಗುತ್ತೆ, ಕೆಲವೊಂದಷ್ಟು ಲಾಸ್ ಬರುತ್ತೆ.
ಹ್ಞೂ,
ಅದರಲ್ಲೂ ಮೂವತ್ತು ಕೆ ಜಿ ತರ್ತೀವಿ, ಐದು ಕೆ ಜಿ ಲಾಸ್ ಬರುತ್ತೆ.
ಹೌದಾ?
ಹಾಂ, ತುಂಬ ಕಷ್ಟ ಇದೆ.
ಹ್ಞೂ, ಹೌದೌದು. ಈಗ ಇವತ್ತು ಇದಿಷ್ಟು ಮುಗಿಯುತ್ತಾ?
ಇಷ್ಟು ಮಾಡಿದ್ರೆ ಸರಿ. ಹಾಂ, ಇದು ಇಷ್ಟು ಮುಗೀತಿದೆ.
ಹ್ಞೂ.
ಹಾಂ, ಯಾವ್ದಾರ
ಹಾಂ, ನಿಮ್ಮ ಹೆಸ್ರೆಂತ?
ನಮ್ಮ ಹೆಸರು ಮೋಹನ.
ಹೌದಾ, ಸರಿ ಕಣ್ರಿ, ಬರಲಾ?
ಹಾಂ, ಆಯಿತು ರೀ.
ಹಾಂ, thanks. ಭತ್ತ ಎಲ್ಲ ತೆಗೆದು ತೋಟ ಮಾಡ್ತಾ ಇದ್ದಾರೆ. ಕೃಷಿ ಮಾಡೋಕ್ಕೆ ಜನ ಸಿಗಲ್ಲ, ಆಮೇಲೆ ನಷ್ಟನೇ ಜಾಸ್ತಿ.
ಆದರೆ ಅಲ್ಲಿ ನಿಲ್ಲಲ್ಲ, ಮಗ್ಗುತ್ತವೆ.
ಹಾಂ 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 ಹಾಂ
ಮಗ್ಗಿ ಬಿತ್ತು ಅಂದ್ರೆ ಕೊಳ್ತೋಗುತ್ತೆ. ಅದಕ್ಕೆ ಇದಾಗಿ ತಲೆಯನ್ನು ಕೊಯ್ಯೋದು, ತಲೆ ಕೊಯ್ದು ನೆಡೋದು.
ಹಾಂ, ತಲೆ ಕಟ್ ಮಾಡಬೇಕು. ಹ್ಞೂ
ಗಾಳಿ
ಹಾಂ, ಎಲ್ಲ ಕಷ್ಟಪಟ್ಟಿರ್ತಾರೆ. ಇದಕ್ಕೆ ಗೊಬ್ಬರ ಎಲ್ಲ ಹಾಕಿ ನೀರು ಬಿಟ್ಟು ಮೆತ್ತಗೆ ಮಾಡೋಕ್ಕೆ ನೀರು ನಿಲ್ಲಿಸಿಟ್ಟಿರ್ತಾರೆ. ಆಮೇಲೆ ಊಟಿ ಮಾಡೋದು ಇದಕ್ಕೆ. ಹೇಗೆ ಈಗ ಎಲ್ಲಿ ನೋಡಿದ್ರು ನೀರು. ಮುಂಚೆ ಕೋಣ ಕಟ್ತಿದ್ರು, ಈಗ ನೋಡಿ ಅದ್ರ ಬದಲು ಈಸಿ ಎಲ್ಲ ಫ್ಯಾಕ್ಟ್ರಿ. ಇದೆಲ್ಲ ಹಂಚ್ ಕಡ್ದಿದ್ದಲ್ಲ.
ಹ್ಞೂ ಸೈಜೆಲ್ಲ ಸರಿ ಮಾಡಿ ಹಂಚಿ ಕೊಡ್ದು ಉಳುಮೆ ಮಾಡಿ ರೆಡಿ ಮಾಡಿದ್ರು.
ಹಾಂ ಹಾಂ, ಮತ್ತೊಂದು ಸರಿ ಮಾಡ್ತಾರೆ.
ಇದಕ್ಕೆ ಇನ್ನು ನೀರು ಕಟ್ಟಿ ಹಾಂ.
ಹೌದಾ? ಅಡಿಕೆ ತುಂಡಿಗೆ ಒಂದು ಹಗ್ಗ ಕಟ್ಟಿದ್ದಾರೆ ಲೆವೆಲ್ ಮಾಡೋಕ್ಕೆ. ಏನು ಮಾಡ್ತಿದ್ದಾರೆ, ನೆಡಕ್ಕೆಲ್ಲ ಹಾಗೇನ ತಗೊಂಡು ಹೋಗ್ತಾ ಇದ್ದಾರೆ. ತಗೊಳ್ತೀರಿ ಒಂದು ನಾಲ್ಕು ನಾಲ್ಕು ತಗೊಳ್ತೀರಾ?
ಎರಡು ಎರಡರಿಂದ ಮೂರು.
ಹಾಂ, ಸಾಕು. ಹಾಂ ನೋಡಿ, ಬಾವ ಎಷ್ಟು ಫಾಸ್ಟಾಗಿ ನಡೀತಾರೆ ಅಂತ. ಅಲ್ಲ, ಅಲ್ಲೇ ಹಂಗೆ ಊರ್ತಿರಲ್ಲ, ಅದಕ್ಕೆ ಗಟ್ಟಿ ಮಾಡೋದು ಬೇಡವ ನೆಲ? ಹಾಗೆ ಚಿಗುರ್ತಾ? ಹಾಂ, ಅಂದಾಜಾಗತ್ತನ್ರಿ ಈಗ ಇದಕ್ಕೆ ಎಷ್ಟು ಬೇಕು ಅಂತ?
ಮೆತೆ ಲೆಕ್ಕ ಒಂದು ಮೆತೆಗೆ ಇಪ್ಪತ್ತು ಕಟ್ಟು, ಮೂರಿಂದ ನಾಲ್ಕು ಮಳೆ ಬೇಕು.
ಹಾಂ, ನಾಲ್ಕು ಮೇ. ಹಾಂ, ಕೆಸರಾಗಿದೆ. ಇವರೆಲ್ಲ ಕಷ್ಟಪಟ್ಟರೆ ನಮ್ಮ ಬಾಯಿಗೊಂದು ತುತ್ತು. ನಡ್ತೀರಾ? ನಡ್ರಿ.
ಅಲ್ಲ,
ನೋಡಿ ಸಾಲಿ.
ಎರಡೆರಡು ಅಂತ ಹೇಳಿದಾನೆ, ಒಂದೊಂದು ಇಡ್ತೀಯಲ್ಲ ನೀನು.
ಎರಡು ಎರಡು.
ನಾಟಿ ಮಾಡ್ತಿದ್ದಾರೆ.
ಹಾಂ ಹಾಂ
ಇದು ಮಳೆಗಾಲದ ಬೆಳೆ ಇದು. ಇಲ್ಲೆಲ್ಲ ಏನಂದ್ರೆ ಮಳೆಗಾಲದಲ್ಲಿ ಒಂದೇ ಬೆಳೆ ಬೆಳೆಯೋದು, ಎರಡು ಬೆಳೆ ಇರಲ್ಲ.
ಹಾಂ
ಅದು ಬೇಸಿಗೆಯಲ್ಲಿ ನೀರು ಸಾಕಾಗದೇ ಇರೋದ್ರಿಂದ ಎರಡು ಬೆಳೆ ಇಲ್ಲ, ಒಂದೇ ಬೆಳೆ.
ಹಾಂ ಹಾಂ
ಮಳೆಗಾಲದಲ್ಲಿ ಹಿಂಗೆ ನೆಡ್ತಿರೋದು ಇದು.
ಹಾಂ. ಈಗ ಬೇಸಿಗೆಗಾರ ಏನು ಮಾಡ್ತಾರೆ?
ಇದು ಹಿಂಗೆ ಬೇಸಿಗೆಗೆ ನೀರಿಲ್ಲ. ಹಿಂದೆಲ್ಲ ನೀರು ಎಲ್ಲಿರುತ್ತೋ ಅಲ್ಲಿ ಎರಡು ಬೆಳೆ ಬೆಳೀತಿದ್ರು.
ಅದು ಇಷ್ಟು ನೀರು ಇರಲ್ಲ ಬೇಸಿಗೆಯಲ್ಲಿ.
ಹಾ, ಇದಕ್ಕೆ ಈಗ ಇದೀ ಇದಕ್ಕೆ ಒಂದು ಪೋಗು ಅನ್ನೋದು ನಾವು.
ಹಾಂ
ಗದ್ದೆ ಎಲ್ಲೆಲ್ಲಿ ಇದೆಯಾ ಗದ್ದೆ, ಈಗ ನಿಧಾನ ಗದ್ದೆನೆಲ್ಲ ತೋಟ ಇದೆಯಲ್ಲ, ತೋಟ ಎಲ್ಲ ಆಕ್ರಮಣ ಮಾಡ್ಕೊಂತಿದೆ.
ಹಾಂ ಹಾಂ ಹಾಂ. ಓ, ಗದ್ದೆ ಎಲ್ಲ ಹೋಗ್ತಾ ಇದೆ.
ಹಾಗಾಗಿ ಕ್ರಮೇಣ ಇದು ಭತ್ತ ಬೆಳೆಯೋರು ಇದು ಕಡಿಮೆ ಆಗ್ತಿದೆ.
ಹ್ಞೂ ಹ್ಞೂ.
ನಮಗೆ ಮೇಯ್ನ್ ಬೇಕಾಗಿರೋದು ಭತ್ತ, ಆ ಜಾಗನೇ ಕಡಿಮೆ ಆಗ್ತಾ ಬರ್ತಿದೆ ಎಲ್ಲ ಈಗ ಸುಮಾರು.
ಹಾಂ ಹಾಂ, ಎಲ್ಲರಿಗೂ ತೋಟದ ಮೇಲೆ ಆಸೆ ಬಂದಿದೆ. ನೀವು ಈ ಡ್ರೆಸ್ ಹಾಕೊಳ್ತೀರಲ್ಲ, ಇದನ್ನ ತಗೊಂಡು ಹಾಗೆ ಇಡ್ತೀರಾ ಮತ್ತು ಒಗಿತೀರಾ?
ಒಗಿತೀವಿ.
ಇವತ್ತು ಒಗಿತೀರಾ?
ಇವತ್ತು ಹಾಕಿ ನಾಳೆ ಇವತ್ತು ಒಗಿತೀವಿ ಇದನ್ನ.
ಹಾಂ, ನಾಳೆಗೆ ಮತ್ತೆ ಎಷ್ಟು ಇಟ್ಕೊಂಡಿದ್ದೀರಿ ಈ ಥರ?
ಮತ್ತೆ ಬೇರೆ ಡ್ರೆಸ್ ಹಂಗೊಂದು ಎರಡು ಮೂರು ಇಟ್ಕೊಂಡಿದ್ದೀವಿ.
ಹೌದಾ? ಕಾಲೆಲ್ಲ ಎಂತಾಗಲ್ವಾ ಕೆಸರಲ್ಲಿ ಇದ್ದಾಗ?
ಏನಾಗಲ್ಲ.
ಹಾಂ, ಫಾಸ್ಟ್ ನಡ್ಬೋದಲ್ಲನೇ? ಈ ದಿನಕ್ಕೆ ಎಷ್ಟು ನಡ್ತೀರಾ ನೀವು?
ನಾವು ಆರ್ ಜನ ಒಂದ್ ಗಂಟೆ ಗದ್ದೆ ನಡ್ತೀವಿ.
ಹೌದಾ? ಸೊಂಟ ನೋವ್ತಾ ಇಲ್ಲ?
ಒಂದೇ ಬರ್ತಪ್ಪ, ಅಭ್ಯಾಸ ಆಗಿರುತ್ತಲ್ಲ.
ಹೌದಾ?
ಹಾ, ನಿಮ್ಮ ಅಮ್ಮನ ಮನೇಲಿ ಇರ್ಲಿಲ್ಲ ಗದ್ದೆ ಇತ್ತಲ್ಲ?
ನಮ್ಮ ಅಮ್ಮನ ಮನೇಲಿ ಗದ್ದೆ ಇರಲ್ಲ, ತೋಟ ಇತ್ತು. ಆದರೆ ಅಜ್ಜನ ಮನೆ ಗದ್ದೆ ನೋಡಿದ್ದೀನಿ ನಾನು.
ಹಾ
ನನಗೂ ಆವಾಗ ಈ ಹೊರೆ ಹೊರೋದು ಎಲ್ಲ ನೋಡಿದ್ದೀನಿ. ನಾವು ಸುಮ್ಮನೆ ಹೊರ್ತಿದ್ವಿ ಅಂದರೆ ಖುಷಿಗೆ.
ಹಾ ಹಾ ಹಾ.
ನಾನು ನೆಟ್ಟಿಗೂ ಹಿಂಗೆ ನೆಟ್ಟಿದ್ದೀನಿ. ಇದು ಒಂದು ಮಣ್ಣು ಲೆವೆಲ್ ಆಯಿತು ಅಂದ ತಕ್ಷಣ ಈ ಜಾಗ ಮುಗೀತು, ಈಗ ಮತ್ತೊಂದು ಜಾಗ ಅಲ್ಲಿ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತೀವಿ ನಾವು. ಒಂದೊಂದು ಅನ್ನದ ಅಗಳಲ್ಲೂ ರೈತರ ಬೆವರ ಹನಿ ಇರುತ್ತೆ. ಅದಕ್ಕೆ ಅನ್ನ ಯಾವಾಗಲೂ ಚೆಲ್ಲಬಾರ್ದು. ನೋಡಿದ್ರಲ್ಲ ಕೃಷಿ ಚಟುವಟಿಕೆ ಹೇಗೆ ಅಂತ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.